ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ಫೆಬ್ರವರಿ ಹನ್ನೊಂದು, ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳ ಅಂತಾರಾಷ್ಟ್ರೀಯ ವಿಜ್ಞಾನ ದಿನ. ಏನಿದು ಅಂತ ಕೇಳ್ತೀರಾ? ಈ International Day of Women and Girls in Science ಇದು ಆರಂಭ ಆಗಿ ಇವತ್ತಿಗೆ ಸರಿಸುಮಾರು ಒಂಬತ್ತು ವರ್ಷಗಳಾಗಿದೆ. ಸ್ಟೆಮ್ ಇದ್ರ ಬಗ್ಗೆ ನೀವು ಕೇಳಿರ್ಬೇಕಲ್ಲ, science, technology, engineering and mathematics. ಈ ಕ್ಷೇತ್ರಗಳು ಒಂದು ರಾಷ್ಟ್ರದ ಆರ್ಥಿಕತೆಗೆ, ಪ್ರಗತಿಗೆ ಪ್ರಮುಖ ಅಂಶಗಳು ಅಂತಾನೆ ಪರಿಗಣಿಸಲಾಗತ್ತೆ. ಆದರೆ ಅಭಿವೃದ್ಧಿಯ ಯಾವುದೇ ಹಂತದಲ್ಲಿರೋ ರಾಷ್ಟ್ರ ಕೂಡ, ಅಂದರೆ ಅಭಿವೃದ್ಧಿ ಹೊಂದುತ್ತಾ ಇರೋ ರಾಷ್ಟ್ರ ಇರಬಹುದು ಅಥವಾ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಇರಬಹುದು, ಯಾವುದೇ ರಾಷ್ಟ್ರವೂ ಕೂಡ ಈ ನಾಲ್ಕು ವಿಭಾಗ ಅಂದರೆ science, technology, engineering and mathematics ಈ ವಿಭಾಗದಲ್ಲಿ ಲಿಂಗ ಸಮಾನತೆಯನ್ನು ಸಾಧಿಸಿಲ್ಲ ಅನ್ನೋದು ಗಮನಿಸಲೇಬೇಕಾದಂಥ ವಿಷಯ. ಈ ಫೆಬ್ರವರಿ ಹನ್ನೊಂದು ಯಾತಕ್ಕೆ ಆರಂಭ ಆಯಿತು ಅಂತಂದರೆ, ಲಿಂಗ ಸಮಾನತೆ ಅನ್ನೋದು ವಿಶ್ವಸಂಸ್ಥೆಯ ಪ್ರಮುಖ ಗುರಿ. ಈ ಸ್ಟೆಮ್ ಕ್ಷೇತ್ರದಲ್ಲಿ ಲಿಂಗ ಸಮಾನತೆ ಸಾಧಿಸಿದಾಗ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಮಹಿಳೆಯರ ಸಮಪಾಲು ಸಾಧಿಸಲಿಕ್ಕೆ ಸಾಧ್ಯ ಅನ್ನೋದು ವಿಶ್ವಸಂಸ್ಥೆ ಗಮನಿಸಿದಂಥ ಅಂಶ. ಇದನ್ನೇ ಗುರಿಯಾಗಿಟ್ಕೊಂಡು ಎರಡು ಸಾವಿರದ ಹದಿನೈದರಿಂದ ಆಚರಣೆಗೆ ಬಂದಿದ್ದು International Day of Women and Girls in Science. ಇವತ್ತಿಗೂ ಮಹಿಳಾ ವಿಜ್ಞಾನಿಗಳಿಗೆ ಸಂಶೋಧನಾ ಕ್ಷೇತ್ರದಲ್ಲಿ ಕೊಡುವ ಅನುದಾನ ಅಲ್ಪ ಪ್ರಮಾಣದ್ದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಐ ವಿಭಾಗದಲ್ಲಿ ಪ್ರತಿ ಐದು ಪ್ರೊಫೆಷನಲ್ಸ್ಗೆ ಒಬ್ಬ ಮಹಿಳೆ ಇದ್ದಾಳೆ. ಮತ್ತೆ ಶೇಕಡ ಇಪ್ಪತ್ತೆಂಟರಷ್ಟು ಮಹಿಳೆಯರು ಇಂಜಿನಿಯರಿಂಗ್ ಕ್ಷೇತ್ರದ ಭಾಗವಾಗಿದ್ದಾರೆ. ಈ ಅಂತಾರಾಷ್ಟ್ರೀಯ ದಿನಗಳ ಆಚರಣೆಯಿಂದಾಗಿ ಸಾರ್ವಜನಿಕರಲ್ಲಿ ಈ ಎಲ್ಲ ಅಂಶಗಳ ಬಗ್ಗೆ ಜಾಗೃತಿ ಮೂಡಿಸೋದಿರಬಹುದು, ವಿಜ್ಞಾನ ಕ್ಷೇತ್ರದಲ್ಲಿ ಮಹಿಳೆಯರು ಮುಂದೆ ಬರೋದಕ್ಕೆ ಬೇಕಾದಂಥ ಅಂಶಗಳೇನು ಅನ್ನೋಂಥದ್ರ ಬಗ್ಗೆ ಗಮನ ಹರಿಸೋದಿರಬಹುದು, ಯಾವ ಯಾವ ಹಾದಿಗಳು ತೆರೆದುಕೊಳ್ಳುತ್ತೆ ಮಹಿಳೆಯರಿಗೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸುವಂಥದ್ದಿರಬಹುದು. ಇದೆಲ್ಲವನ್ನೂ ಮಾಡೋದಕ್ಕಾಗೇನೇ ಆಚರಣೆಗೆ ಬಂದಿರುವಂಥ ದಿನ ಈ International Day of Women and Girls in Science. ಇನ್ನು ಇವತ್ತು ನಾವು akashavani ಯಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮ ಏನು ಅಂತಂದರೆ, ನಮ್ಮ ಜೊತೆಗಿದ್ದಾರೆ ಶ್ರೀಲತಾ ಅವರು. ಈಕೆ ಎಂ ಎಸ್ ಸಿ ಫಿಸಿಕ್ಸ್ನಲ್ಲಿ ರ್ಯಾಂಕ್ ವಿದ್ಯಾರ್ಥಿನಿ, ವಿಜ್ಞಾನ ಕ್ಷೇತ್ರದಲ್ಲಿ ಇವತ್ತಿಗೂ ಕೆಲಸ ಮಾಡ್ತಾ ಇರುವಂಥವ್ರು. ಇಂದಿನ ಯುವ ಪೀಳಿಗೆಯನ್ನ ಮುಂದಿನ ವಿಜ್ಞಾನಿಗಳಾಗಿ ತಯಾರು ಮಾಡೋದಕ್ಕೆ ಬೇಕಾದಂಥ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಶ್ರೀಲತಾ ಅವರ ಜೊತೆ ಮಾತಾಡ್ತಾ ಅವರ ವಿಜ್ಞಾನ ಕ್ಷೇತ್ರದ ಕಾರ್ಯಚಟುವಟಿಕೆ ಮೊಟಕುಗೊಂಡಿದ್ದು ಯಾಕೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ, ಇವತ್ತಿನ ಮಕ್ಕಳನ್ನ ನಾಳಿನ ವಿಜ್ಞಾನಿಗಳು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ನಮಸ್ಕಾರ ಶ್ರೀಲತಾ ಅವರೇ.
ನಮಸ್ಕಾರ.
ಶ್ರೀಲತಾ, ನಾ ಹೇಳ್ತಾ ಇದ್ದೆ ನೀವು M S C physics rank holder ಅಂತ, ಆಮೇಲೆ ರಿಸರ್ಚ್ ಹೋಗಲಿಲ್ಲ.
ಹೌದು. ಇಲ್ಲ, ಎಮ್ ಎಸ್ ಸಿ ಫಿಸಿಕ್ಸಲ್ಲಿ ಮೆಡಲ್ ಬಂದಾದಾಗ ನಮಗೆ ಗೌರ್ಮೆಂಟಿನ ಇನ್ಸ್ಪೈರ್ ಫೆಲೋಶಿಪ್ ಅಂತ ಸಿಗುತ್ತೆ. ಅದರ ಥ್ರೂ ನನಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸಲ್ಲಿ ಪಿ ಎಚ್ ಡಿ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿತ್ತು. ಆದರೆ ಆ ಒಂದು ಸ್ಟೇಜಲ್ಲಿ ನಮಗೆ ಆ ಒಂದು ಡಿಸಿಷನ್ನ ತಗೊಳ್ಬೇಕಾಗಿರುತ್ತೆ. ಯಾಕೆಂದರೆ ಫ್ಯಾಮಿಲಿ ಕಡೆಯಿಂದ ಏನು ಹೇಳ್ತಾರೆ, ಇಲ್ಲ ಮದುವೆ ಆಗಬೇಕು, ಮದುವೆ ಆದ ಅಂದರೆ ಆದಮೇಲೆ ಪಿ ಎಚ್ ಡಿ ಮಾಡಬಹುದು ಅಂತ. ಸೊ ಈ ಒಂದು ಗೊಂದಲದಿಂದಾಗಿ ನನಗೆ ಅದನ್ನು ಕಂಟಿನ್ಯೂ ಮಾಡೋದಕ್ಕೆ ಆಗಿಲ್ಲ. ಆದರೆ ಅಷ್ಟೇ ಇಂಟ್ರೆಸ್ಟ್, ತುಂಬ ಪ್ರೀತಿಸುವ ಇನ್ನೊಂದು ಕ್ಷೇತ್ರ ಅಂತ ಹೇಳಿದರೆ ಟೀಚಿಂಗ್ ಇತ್ತು. ಸೊ ಅದನ್ನು ನಾನು ಆಯ್ಕೆ ಮಾಡ್ಕೊಂಡಿರೋದು.
ಈಗ ನೀವು ಬೀಯಿಂಗ್ ಎ ರ್ಯಾಂಕ್ ಸ್ಟೂಡೆಂಟ್, ರಿಸರ್ಚ್ಗೆ ಅಂದರೆ ನೀವು ಎಷ್ಟರ ಮಟ್ಟಿಗೆ ವಿಜ್ಞಾನ ವಿಷಯವನ್ನು ಪ್ರೀತಿಸಿದ್ರೆ ನೀವು ವಿಜ್ಞಾನದಲ್ಲಿ ರ್ಯಾಂಕ್ ಪಡ್ಕೊಳ್ಳೋಕೆ ಸಾಧ್ಯ? ಅದು ಪ್ಯೂರ್ ಸೈನ್ಸ್.
ಪ್ಯೂರ್ ಸೈನ್ಸ್ ಅಂತ ಹೇಳಿದಾಗ ಇವತ್ತು ಹೆಚ್ಚಿನ ಜನ ಪಿ ಯು ಸಿ ಆದಮೇಲೆ ಇಂಜಿನಿಯರಿಂಗಿಗೆ, ಮೆಡಿಕಲ್ಗೆ ಹೋಗ್ತಾರೆ. ಈಗ ನಾನು ಕೂಡ ನನಗೆ ಇಂಟ್ರೆಸ್ಟ್ ಬಂದಿರೋದು ಅಂತ ಹೇಳಿದ್ರೆ ನೈನ್ತ್ ಅಥವಾ ಟೆಂತ್ ಸ್ಟ್ಯಾಂಡರ್ಡಲ್ಲಿರುವಾಗ ನನ್ನ ಟೀಚರ್ ಕಿಶೋರ್ ಅಂದೆ ಅವರು ಈ ನಕ್ಷತ್ರಗಳನ್ನೆಲ್ಲ ತೋರಿಸ್ತಾ ಇದ್ರು. ಅದನ್ನು ನೋಡಿದಾಗ ಏನೋ ಒಂದು ಕ್ಯೂರಿಯಾಸಿಟಿ, ಓ ನಕ್ಷತ್ರಗಳನ್ನು ನೋಡ್ಬೋದು, ಗ್ರಹಗಳನ್ನು ನೋಡ್ಬೋದು, ಅದರ ಹಿಂದೆ ಏನಿದೆ, ಆ ಒಂದು ಕ್ಯೂರಿಯಾಸಿಟಿಯಲ್ಲಿ ಮನಸ್ಸಿಗೆ ಬರುತ್ತೆ. ಅದರ ಜೊತೆಗೆ ಮನೆಯಲ್ಲಿ ಸ್ವಲ್ಪ ಆಧ್ಯಾತ್ಮಿಕ ಹಿನ್ನೆಲೆ ಇತ್ತು. ಅಣುವಾಗಬಲ್ಲ ಮಹತ್ತಾಗಬಲ್ಲ, ಅಣು ಮಹತ್ ಎರಡೊಂದಾಗಬಲ್ಲ, ಆ ಹಾಡು ತುಂಬ ನನ್ನ ಮನಸ್ಸಿಗೆ ಎಳಿಸ್ತಾ ಇತ್ತು. ಅಲ್ಲೇ ಒಂದು ಕಡೆ ನಮಗೆ ಒಂದು ನಕ್ಷತ್ರ ತಗೊಂಡ್ರೆ ಅಷ್ಟು ದೊಡ್ಡ ಇಡೀ ವಿಶ್ವದ ಬಗ್ಗೆನೂ ಗೊತ್ತಿಲ್ಲ, ಹಾಗೆ ಅದರ ಕೇಂದ್ರ ತಗೊಂಡು ಎಲೆಕ್ಟ್ರಾನ್ ಹಾಗೆ ತುಂಬ ಕೆಳಗೆ ಹೋದಾಗಲೂ ನಮಗೆ ಅಣುಗಳ ಬಗ್ಗೆನೂ ಗೊತ್ತಿಲ್ಲ. ಅದನ್ನು ತಿಳ್ಕೊಳ್ಬೇಕು ಅನ್ನೋ ಒಂದು ಹಂಬಲ ಅದು ನಮ್ಮ ಚಿಕ್ಕ ಏಜಲ್ಲಿ ಮಕ್ಕಳಿಗೆ ಏನಾದರೂ ಆ ರೀತಿಯಾಗಿ ಬಂದರೆ, ಸೊ ಪಿ ಯು ಸಿ ಹಂತಕ್ಕೆ ನಾವು ಡಿಸಿಷನ್ ತೊಗೊಳ್ಬೇಕು, ಮೆಡಿಕಲ್ಗೆ ಹೋಗಬೇಕು, ಇಂಜಿನಿಯರಿಂಗ್ ಹೋಗಬೇಕು ಅಂತ.
ಕರೆಕ್ಟ್.
ನಾನು ಅಲ್ಲಿ ಡಿಸೈಡ್ ಮಾಡಿದ್ದಿಲ್ಲ, ನಾನು ಬೇಸಿಕ್ ಸೈನ್ಸ್ಗೆ ಹೋಗಬೇಕು ಅಂತ.
ಹ್ಞೂ
ಸೊ ಅದರಿಂದ ಚಿಕ್ಕ ಏಜಲ್ಲಿ ಆ ಇಂಟ್ರೆಸ್ಟನ್ನು ಕ್ರಿಯೇಟ್ ಮಾಡಿದ್ರೆ ಅದು, ಏಕೆಂದರೆ ಇವತ್ತು ಸೊ ಆ ಕಮಿಟ್ಮೆಂಟ್ ಅಷ್ಟು ವರ್ಷದ್ದು ಬೇಕಾಗುತ್ತೆ.
ಮೆಂಟು ನಿಮ್ಮಲ್ಲಿ ಇರಲಿಲ್ವಾ ಅಂತ?
ಇಲ್ಲ, ನನಗೆ ಇತ್ತು. ನಾನು ಯಾಕೆಂದರೆ ಟೆಂತಲ್ಲಿನೇ ಡಿಸೈಡ್ ಮಾಡಿದ್ದೆ ಸಾಧಾರಣ. ಅದಾದಮೇಲೆ ಪಿ ಯು ಸಿ ಎರಡು ವರ್ಷ, ಬಿ ಎಸ್ ಸಿ ಮೂರು ವರ್ಷ, ಪ್ಲಸ್ ಎಮ್ ಎಸ್ ಸಿ, ಸದಾ ಏಳು ವರ್ಷ ಅದಕ್ಕೋಸ್ಕರನೇ ನಾನು ಮಾಡಲೇಬೇಕು ಅಂತ ಇದ್ದಾಗ ನನಗೆ ಯಾವುದು ಮಿಸ್ ಆಗಿತ್ತು ನನ್ನಲ್ಲಿ ಅಂತ ಅನಿಸಿತ್ತು ಅಂದರೆ, ನಮಗೆ ಒಂದು ಎಮೋಷ್ನಲ್ ಸ್ಟೆಬಿಲಿಟಿ ಇಲ್ಲ, ನಾನು ಮಾಡೇ ಮಾಡಿಬಿಡ್ತೀನಿ, ಫ್ಯಾಮಿಲಿ ಏನಾದ್ರೂ ಪರವಾಗಿಲ್ಲ, ಅವರ ಒಂದು ಸಾಧನೆ ಮಾಡ್ತೀನಿ, ಅದನ್ನು ನಮಗೆ ಟ್ರೈನ್ ಆಗಿರಲಿಲ್ವೇನೋ ಅಂತ ನನಗನ್ಸುತ್ತೆ.
ನನ್ನ ಗುರಿ ಸಾಧನೆ ಮುಖ್ಯ.
ಏಕೆಂದರೆ ಓ ಹೌದಲ್ವ, ನಾನೇನಾದರೂ ಪಿ ಎಚ್ ಡಿ ಫೀಲ್ಡ್ಗೆ ಹೋಗ್ಬಿಟ್ರೆ ಆಮೇಲೆ ನಮಗೆ ಮದುವೆ ಆಗೋದು, ಈ ಫ್ಯಾಮಿಲಿದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ಆಮೇಲೆ ಮದುವೆ ಆದ ಮೇಲೆ ಕೂಡ ಅದನ್ನು ಬ್ಯಾಲೆನ್ಸ್ ಮಾಡುವಂತಹದ್ದು, ಓಕೆ ಯಾರು ಏನೇ ಹೇಳಿದರೂ ಕೂಡ ಇಲ್ಲ ನಾನು ಮಾಡ್ತೀನಿ ಅನ್ನೋ ಕ್ವಶನ್ ಕಡಿಮೆ ಆಗಿತ್ತು ಅಂತ ಇವಾಗ ನನಗೆ ಅನಿಸುತ್ತೆ.
ಗುರಿ ಇಟ್ಕೊಳ್ಳೋದಷ್ಟೇ ಮುಖ್ಯ ಅಲ್ಲ, ಗುರಿ ಸಾಧನೆ ಕೂಡ ಮುಖ್ಯ ಅಂತ.
ಹೌದು ಹೌದು.
ಸಾಕಷ್ಟು ಜನ ಹೆಣ್ಮಕ್ಳು ವಿಜ್ಞಾನ ಕ್ಷೇತ್ರಕ್ಕೆ ಹೋಗ್ತಾರೆ.
ಹಾಂ
ತುಂಬ ಚೆನ್ನಾಗಿ ಓದುವಂಥ ಹೆಣ್ಮಕ್ಳನ್ನ ಇವತ್ತಿಗೂ ನೋಡ್ತೀವಿ.
ಹೌದು,
ಸೆಕೆಂಡ್ ಪಿ ಯು ಸಿನಲ್ಲಿ ರ್ಯಾಂಕ್ ಹೋಲ್ಡರ್ಸ್ ಯಾರು ಅಂದರೆ ಹೆಣ್ಮಕ್ಳೇ ಇರ್ತಾರೆ.
ಹೆಣ್ಮಕ್ಳೇ ಇರ್ತಾರೆ.
ಹೆಣ್ಣು ಮಕ್ಕಳದ್ದೇ ಮೇಲುಗೈ ನೋಡ್ತೀವಿ.
ಹೌದು
ಆಮೇಲೆ ಈ ಗೋಲ್ಡ್ ಮೆಡಲ್ಸ್ ತಗೊಳ್ಳುವಾಗ ಯೂನಿವರ್ಸಿಟಿ ಇದೆಲ್ಲ ಹಾಕ್ತಾರಲ್ಲ, ಅವಾಗ ಕೂಡ ಎಂಟು ಹನ್ನೆರಡು ಗೋಲ್ಡ್ ಚಿನ್ನದ ಪದಕ ಪಡೆದ ಹುಡು ಮಹಿಳೆ, ಹುಡುಗಿ ಈ ಥರ ಎಲ್ಲ ಹಾಕ್ತಿರ್ತಾರೆ. ಅದಾದ ಮೇಲೆ ನಾವು ನೆಕ್ಸ್ಟ್ ಲೆವೆಲ್ ನೋಡ್ತಾ ಹೋಗ್ತೀವಿ. ಟೆಕ್ನಿಕಲ್ ಎಕ್ಸಲೆನ್ಸ್ ಇರಬಹುದು, ರಿಸರ್ಚ್ ಫೀಲ್ಡಲ್ಲಿ ಮಾಡಿದಂಥ ಈ ನೊಬೆಲ್ ಪ್ರಶಸ್ತಿ ಪುರಸ್ಕಾರಗಳಿರಬಹುದು.
ಹ್ಮ್.
ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ನೋಡ್ತಾ ಹೋದಾಗ ಆ ಗೋಲ್ಡ್ ಮೆಡಲ್ ತಗೊಂಡವ್ರು ಎಲ್ಲಿ ಹೋದರು, ಈ rank holders ಎಲ್ಲಿ ಹೋದರು ಅಂತ ಹುಡ್ಕೋ ಹಂಗಾಗ್ಬಿಡುತ್ತೆ ಅನ್ಸುತ್ತೆ.
<laughs> ಅಲ್ಲಿ ಒಂದು ಅದು ಫ್ಯಾಮಿಲಿ ಕಮಿಟ್ಮೆಂಟು, ಆಮೇಲೆ ಮನೆಯಲ್ಲಿ ಆ ರೀತಿಯ ಒಂದು ಬೆಂಬಲ ಇದ್ದರೆ, ಮದುವೆ ಆದಮೇಲಾಗಲಿ ಅಥವಾ ತಂದೆ ತಾಯಿನೇ ಆಗಲಿ, ನಮ್ಮ ಆ ಒಂದು ಯಾವತ್ತು ಯಾವತ್ತು ಮೂರು ಸ್ಟೇಜಲ್ಲಿ ನಾವು ಯೋಚನೆ ಮಾಡಿದಾಗ ಸೆಲ್ಫ್ ಫಸ್ಟಿಗೆ ನಮಗೆ ನಾವು ಮಾಡ್ತೀವಿ ಅನ್ನೋದಿರಬೇಕು, ಆಮೇಲೆ ಆ ಸಪೋರ್ಟಿಂಗ್ ಕೇರ್ ಫ್ಯಾಮಿಲಿಯಿಂದ ಬರಬೇಕು, ಆಮೇಲೆ ಸೊಸೈಟಿ, ಆಮೇಲೆ ನಾವು ಇರುವ ಸ್ಕೀಮ್ಗಳ ಬಗ್ಗೆ ಮಾತಾಡ್ಬೋದು, ಅಪಾರ್ಚುನಿಟೀಸ್ ಬಗ್ಗೆ ಬರು.
ಹ್ಞೂ
ಇಲ್ಲಿಂದ ಶುರು ಆಗಬೇಕಾಗಿತ್ತು, ಅದಕ್ಕೆ ಕಳೆದು ಹೋಗ್ತಿದ್ದಾರೆ ಅಂತ. ಇನ್ನೊಂದೇನಂತ ಹೇಳಿದರೆ, ಇವಾಗೆಲ್ಲ ನಮಗೆ ಇನ್ ಟರ್ಮ್ಸ್ ಆಫ್ ಮನಿ ನಮಗೆ ಎಷ್ಟು ಸ್ಯಾಲ್ರಿ ಬರುತ್ತೆ ಅಷ್ಟು ವರ್ಷ ನಾವು ಯೋಚನೆ ಮಾಡ್ತೀವಿ. ಅಂದರೆ ಪಿ ಎಚ್ ಡಿ ಆಗಬೇಕಾದ್ರೆ ಏಳು ವರ್ಷ, ಆಮೇಲೆ ಮತ್ತೆ ಐದು ವರ್ಷ ಪಿ ಎಚ್ ಡಿಗೆ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಅದರ ಬದಲು ಇಂಜಿನಿಯರಿಂಗಿಗೆ ಹೋದರೆ ಅದು ಆ ರೀತಿಯ ಮುಗಿದು ಮಾಡಬಹುದು, ಅದು ಒಂದು ಯೋಚನೆ ಕೂಡ ಆಗಿರಬಹುದು.
ಹನ್ನೆರಡು ವರ್ಷದಲ್ಲಿ ಎಷ್ಟು ಸಂಪಾದನೆ ಮಾಡಿರಬಹುದು.
ಇನ್ನೊಂದು ಪ್ರಾಬ್ಲಮ್ ಏನಂತ ಹೇಳಿದರೆ, ನಾವು ಟಾಪ್ ರಿಸರ್ಚ್ ಇನ್ಸ್ಟಿಟ್ಯೂಟ್ಗೆ ಎಂಟರ್ ಆಗಬೇಕಾದ್ರೆ ಎಂಟ್ರೆನ್ಸ್ ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕು. ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು ತುಂಬ, ಅದಕ್ಕೆ ತುಂಬ ವರ್ಕ್ ಮಾಡಬೇಕು, ಅಷ್ಟು ಕಮಿಟ್ಮೆಂಟ್ ಇರುತ್ತಾ ಅಂತ. ಇನ್ನೊಂದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು, ಈಗ ನಾನು ಬಿ ಎಸ್ ಸಿಗೆ ಜಾಯ್ನ್ ಆಗಬೇಕಾದ್ರೆ ಪ್ರಿನ್ಸಿಪಲ್ ಕೇಳಿದ್ರು, ಇಷ್ಟು ಒಳ್ಳೆ ಮಾರ್ಕ್ಸ್ ಇದ್ದು ಟ್ವೆ ಟ್ವೆಲ್ತಲ್ಲಿ ಯಾಕೆ ಇಂಜಿನಿಯರಿಂಗ್ ಹೋಗಲಿಲ್ಲ? ಅಲ್ಲಿಯೇ ನಮಗೆ ಅದು ಡಿಮೋಟಿವೇಶನ್ ಅಲ್ವಾ, ಯಾಕೆ ಬಂದಿದ್ದೀರಾ ಅಂತ ಅವ್ರು ಅಪ್ರಿಷಿಯೇಟ್ ಮಾಡೋ ಬದಲು ಯಾಕೆ ಬಂದಿಲ್ಲ.
ಕರೆಕ್ಟ್.
ಆಗ ನಮ್ಮ ಜೊತೆಗೆ ಓದ್ತಾ ಇರುವವರೆಲ್ಲರೂ ಕೂಡ ಈಕ್ವಲಿ ಇಂಟ್ರೆಸ್ಟ್ ಇಲ್ಲದೇ ಇದ್ದವರಾದರೆ ಮತ್ತೆ ಎಲ್ಲೋ ಒಂದು ಕಡೆಗೆ ನಮಗೆ ಅದು ಡಿಮೋಟಿವೇಟ್ ಆಗುತ್ತೆ ಅಂತ ಅನಿಸುತ್ತೆ.
ಈ ಫೆಬ್ರವರಿ ಹನ್ನೊಂದನ್ನೇ ಯಾಕೆ ವಿಶ್ವಸಂಸ್ಥೆ International Day of Science for Girls and Womens ಅಂತ ಯಾಕೆ ಆಯ್ಕೆ ಮಾಡ್ತು ಅಂತಂದಾಗ ಅದು ಮೇರಿ ಕ್ಯೂರಿ ಅವರ ಜನ್ಮದಿನ ಅಂತ.
ಹ್ಞೂ ಹೌದು, ಹಾಂ ಹಾಂ
ಈಗ ನಮಗೆ ನೆನಪಾಗೋದು ಅಂತಂದರೆ ವಿಮೆನ್ ಸೈಂಟಿಸ್ಟ್ ಅಂತಂದ ಕೂಡಲೇ ನೆನಪಾಗೋದು ಮೇರಿ ಕ್ಯೂರಿ ಒಬ್ಬರೇನಾ ಅಂತ.
ಹೌದು, ಆ ರೀತಿ ಆಗ್ಬಿಟ್ಟದೆ. ಇವತ್ತು ಮಕ್ಕಳಿಗೆ ಸಹ ನಾವು ವುಮೆನ್ ಸೈಂಟಿಸ್ಟ್ ಬಗ್ಗೆ ಮಾತಾಡ್ತಾನೆ ಇಲ್ಲ. ಈಗ ನಾವು ತಗೊಂಡ್ರೆ ಸನ್ ಕ್ವೀನ್ ಅಂತ ಕರೀತಾರೆ. ಈಗ ಸನ್ಸ್ಕ್ರೀನ್ ಇದ್ರ ಬಗ್ಗೆ ಬತ್ರ ನಮಗೆ ಗೊತ್ತಿರುತ್ತೆ. ಸನ್ ಕ್ವೀನ್ ಅಂದರೆ ಮರಿಯಾ ಟೆಲ್ಕಸ್ ಅಂತ, ಇವರು ಹಂಗೇರಿಯಾದ ಸೈಂಟಿಸ್ಟ್. ಕುದಿ ನಾವು ನೀರನ್ನು ಸ್ಟವ್ ಮೇಲೆ ಇಟ್ಟರೆ ಕುದಿಯುತ್ತೆ, ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟಾಗ ನೀರಿನ ಹನಿ ಬೀರುತ್ತೆ.
ಹೌದು,
ನಾವು ಅದನ್ನು ನೋಡಿಕೊಂಡು ಹಾಡು ಹೇಳ್ತಾ ಇದ್ವಿ. ಆದರೆ ಅದೇ ಸೈಂಟಿಸ್ಟ್ ಅದನ್ನು ನೋಡಿಬಿಟ್ಟು, ಇಲ್ಲ ಈ ಸಮುದ್ರದಲ್ಲಿ ನಮಗೆ ಸಿಹಿ ನೀರು ಸಿಗೋದಿಲ್ಲ, ಅದೇ ಮೆಥಡನ್ನು ಯೂಸ್ ಮಾಡಿಬಿಟ್ಟು ಹೇಗೆ ಉಪ್ಪು ನೀರನ್ನು ಸಿಹಿ ನೀರನ್ನಾಗಿ ಕನ್ವರ್ಟ್ ಮಾಡಬೇಕು ಅನ್ನೋ ವಿಷಯದಲ್ಲಿ ತುಂಬ ರಿಸರ್ಚ್ ಮಾಡಿದ್ದಾರೆ. ಈ ಸೌರ ಕುಕ್ಕರ್ ಇರ್ಬೋದು, ಹಾಗೆ ಸೌರ ಪ್ಲೇಟ್ಗಳನ್ನು ಇಟ್ಬಿಟ್ಟು ನಿರ್ಮಿತವಾದ ಮನೆಗಳಿರ್ಬೋದು, ಇಂತಹದನ್ನೆಲ್ಲ ರಿಸರ್ಚ್ ಮಾಡಿರುವಂತಹ ಸೈಂಟಿಸ್ಟ್ ಅದಾರೆ. ಸೊ ಇವರ ಬಗ್ಗೆ ರಿಸರ್ಚ್ ಮಾಡ್ತಾ ಇರಬೇಕಾದ್ರೆ ಎಷ್ಟೊಂದು ವಿಜ್ಞಾನಿಗಳು ಇದ್ದಾರೆ ನಮ್ಮ ಇಂಡಿಯಾದಲ್ಲೇ. ಸೋಹೋನಿ ಕಮಲಾ ಅವರು, ಇವರನ್ನು ನಮಗೆ ಆಗಿನ ಕಾಲದಲ್ಲಿ I A ಎಸ್ಸಿಗೆ, ನಾನು ಮಾತಾಡ್ತಾ ಇರೋದು ಸಾವಿರದ ಒಂಬೈನೂರ ಮೂವತ್ತರ ಟೈಮಲ್ಲಿ, ಅವರು I A ಎಸ್ಸಿಗೆ ಹೋಗಬೇಕು ಅಂತ ಅಂದಾಗ ಸಿ ವಿ ರಾಮನ್ ಅವರು ಡೈರೆಕ್ಟರ್ ಆಗಿರ್ತಾರೆ. ಇಲ್ಲ, ಇದು ಮಹಿಳೆಯರಿಗೆ ಆಗೋದಿಲ್ಲ, ಬೇಡ, ಅದರಿಂದ ಮತ್ತೆ ಪುರುಷರಿಗೆ ಕೂಡ ಡಿಸ್ಟ್ರಾಕ್ಟ್ ಆಗತ್ತೆ, ಬೇಡ ಅಂತಲೂ ಹೇಳಿಬಿಟ್ಟು ಅವರನ್ನು ತಗೊಳ್ಳೋದೇ ಇಲ್ಲ. ಅವರು ಧರಣಿ ಕೂತ್ಕೊಂಡು ಆಮೇಲೆ ಅವರನ್ನು ಪ್ರೊಬೇಷನರಿ ಪೀರಿಯಡಿಗೆ ತಗೊಳ್ತಾರೆ. ಆಮೇಲೆ ಅವರ ರಿಸರ್ಚನ್ನು ನೋಡಿಬಿಟ್ಟು ಮಾಡಿ ಅಂದರೆ ಆಗಿನ ಕಾಲದಲ್ಲಿ ಇವಾಗ ನಾವು ಯೋಚನೆ ಮಾಡಿದರೆ ಒಂದು ನೂರು ನೂರಿಪ್ಪತ್ತು ವರ್ಷಗಳ ಹಿಂದೆ ಕೂಡ ಮಹಿಳೆಯರು ವಿಜ್ಞಾನ ಕ್ಷೇತ್ರವನ್ನು ಅದು ಕೂಡ ನಮ್ಮ ಭಾರತದಲ್ಲಿ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ.
ಅಲ್ವಾ? ಅಂದರೆ ಅಷ್ಟರ ಮಟ್ಟಿಗಿನ ಹಠ ಬೇಕು, ನಾನು ಇದನ್ನು ಸಾಧಿಸದೇ ಸಾಧಿಸ್ತೀನಿ ಅನ್ನೋ ಒಂದು ಹಠ ಬೇಕು.
ಹೌದು ಹೌದು, ಅನ್ನುವ ಹಠ ಬೇಕು. ಹೌದು ಹೌದು
ಹಾಗಿದ್ದಾಗ ಮಾತ್ರ ಯಾವ ಅಂದರೆ ವಿಜ್ಞಾನ ಕ್ಷೇತ್ರ ಅಂತಲೇ ಅಲ್ಲ, ಯಾವುದೇ ಕ್ಷೇತ್ರದಲ್ಲೂ ಸಾಧನೆ ಮಾಡೋದಕ್ಕೆ ನನ್ನ ಆತ್ಮಬಲ ಚೆನ್ನಾಗಿರಬೇಕು ಅಲ್ವಾ?
ಹೌದು ಹೌದು. ಅದನ್ನು ಇವತ್ತು ನಾವು ನರ್ಚರ್ ಮಾಡ್ತಿಲ್ವೇನೋ ಅಂತ. ಈಗ ನಮ್ಮದೇ ನಾವು ತಗೊಂಡಾಗ ನಮಗೆ ಓ ಎಂಟ್ರೆನ್ಸ್ ಎಕ್ಸಾಮ್ ಕ್ಲಿಯರ್ ಮಾಡಬೇಕು, ಕಾನ್ಸೆಪ್ಟ್ಸ್ ಗೊತ್ತಿರಬೇಕು, ಅಷ್ಟನ್ನು ನಾವು ನೋಡ್ತಾ ಇದ್ದೀವಿ. ಇವಾಗ ಸ್ಕೂಲ್ಗಳಲ್ಲಿ ಆದರೆ ಆ ಎಮೋಷ್ನಲ್ ಕೋಶಂಟ್ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ ಇರೋದ್ರಿಂದ ಎಷ್ಟೋ ಜನ ರಿಸರ್ಚ್ ಫೀಲ್ಡನ್ನು ಎಂಟ್ರಿ ಆದ ಮೇಲೆ ಇದು ನನಗೆ ಆಗೋದಿಲ್ಲ ಅಂತ ಕೂಡ ಬ ವಾಪಸ್ ಬಂದವರು ಕೂಡ ಇದ್ದಾರೆ. ಆದ್ದರಿಂದ ಎಸ್ಪೆಷಲಿ ಗರ್ಲ್ಸ್ಗೆ
ಆ್ಯಂಡ್ ಸೀಟ್ಸ್ ತುಂಬ ಲಿಮಿಟೆಡ್,
ಸೀಟ್ಸ್ ತುಂಬ ಲಿಮಿಟೆಡ್, ಎಂಟ್ರಿ ಎಂಟ್ರಿನೇ ತುಂಬ ಕಷ್ಟ. ಇವಾಗ ಒಂದು ನಾನು ಹೇಳಿದ್ದಲ್ಲ, ಇನ್ಸ್ಪೈರ್ ಫೆಲೋಶಿಪ್ ಅಂದರೆ ಇಡೀ ಒಂದು ಯೂನಿವರ್ಸಿಟಿಯಲ್ಲಿ ಫಸ್ಟ್ ರ್ಯಾಂಕ್ ಬಂದವರಿಗೆ ಮಾತ್ರ ಒಂದು ಇಂಟರ್ವ್ಯೂ ಕ್ಲಿಯರ್ ಮಾಡಿ ಹೋಗ್ಬೋದು. ಬೇರೆ ಯಾವುದೇ ಈಗ ಟಾಟಾ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇರ್ಬೋದು, ನಿಮಗೆ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇರ್ಬೋದು, I S C, ಯಾವುದಕ್ಕೆ ಎಂಟ್ರಿ ಆಗಬೇಕು ಅಂತ ಹೇಳಿದ್ರೆ ಅವರ ಎಂಟ್ರೆನ್ಸ್ ಕ್ಲಿಯರ್ ಮಾಡಬೇಕು. ಎಂಟ್ರೆನ್ಸ್ ಕ್ಲಿಯರ್ ಮಾಡಬೇಕು ಅಂದರೆ ಅದು ಅಷ್ಟು ಈಸಿ ಇಲ್ಲ. ಅಷ್ಟು ಕಮಿಟ್ಮೆಂಟ್ ಇದೆಯಾ, ಅಷ್ಟು ಓದೋದಕ್ಕೆ <laughs> ರೆಡಿ ಆಗಿದ್ದಾರಾ ಅನ್ನೋದು. ಈಗಿನ ಮಕ್ಕಳಿಗೆ ಬೇಗ ರಿಸಲ್ಟ್ ಸಿಗಬೇಕು, ಅಷ್ಟು ವರ್ಷದ ತಪಸ್ಸದು.
ಅನಾಲಿಟಿಕಲ್ ಎಬಿಲಿಟಿ ಇರಬೇಕು.
ಹಾಂ, ಎನಾಲಿಟಿಕಲ್ ಅಬಿಲಿಟಿ ಕೂಡ ಇರಬೇಕು. ಮೇಯ್ನಾಗಿ ಅಬ್ಸರ್ವೇಷನ್ ಆ್ಯಂಡ್ ಕಾಮನ್ ಸೆನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಈಗಿನ ಮಕ್ಕಳಲ್ಲಿ ಅದು ತುಂಬ ಲ್ಯಾಕ್ ಆಗಿದೆ ಅಂತ ಅನ್ನಿಸ್ತಾ ಇದೆ.
ನೀವು ಕಾಮನ್ ಸೆನ್ಸ್ ಅಂದಾಗ ನಂಗೊಂದು ಮಾತು ಜ್ಞಾಪಕ ಬಂತು. ನಾವು ಏನಾದರೂ ಒಬ್ಬರು ಹೇಳಿದಾಗ ಹೀಗೆ ಮಾಡು, ಹೀಗೆ ಮುಂದಕ್ಕೆ ಹೋಗ್ಬೋದು ಅಂತ ಹೇಳಿದ ತಕ್ಷಣ ಹೌದಾ, ಅದಲ್ದಿರ ಇದು ಮಾಡಿದ್ರೆ ಹೇಗೆ ಅಂತ ಕೇಳಿದಾಗ ನಮ್ಮ ಟೀಚರ್ಸು ಆಗಿನ ಕಾಲದಲ್ಲಿ ಹೇಳ್ತಾ ಇದ್ದಿದ್ದು ಈ ಏನು, ಹೇಗೆ, ಯಾಕೆ ಅಂತ ಕೇಳೋದೇ ಸೈಂಟಿಫಿಕ್ ಟೆಂಪರ್ಮೆಂಟ್ ಅಂತ
ಹ್ಞೂ ಹ್ಞೂ ಹಾಂ, ಕರೆಕ್ಟ್, ಹೌದು.
ಅಲ್ವಾ? ಆ ಕ್ವಶನ್ ಮಾಡೋ ಉತ್ಸಾಹ ನಿನ್ನಲ್ಲಿದೆ ಅಂದರೆ you are into science ಅಂತ.
ಅದು
ಆ ಪ್ರತಿಯೊಂದನ್ನು ಪ್ರಶ್ನಿಸೋದಕ್ಕೆ ನಮ್ಮ ಮನಸ್ಸು ತೊಡ್ಕೊಳ್ಬೇಕು.
ಪ್ರಶ್ನಿಸೋ ಒಂದು ಅವಕಾಶ ಇವತ್ತು ಎಷ್ಟು ನಮಗೆ ಸಿಗ್ತಾ ಇದೆ ಅನ್ನೋದು ಪ್ರಶ್ನೆ. ಆಮೇಲೆ ಈ ನನಗೆ ಅರ್ಥ ಮಾಡ್ಕೊಂಡಿರುವ ಹಾಗೆ ರಿಸರ್ಚ್ಗೆ ಈಗ ಇವರನ್ನೇ ಎಲ್ಲ ನಾವು ಯಾವುದೇ ಸೈಂಟಿಸ್ಟನ್ನ ನಾವು ತಗೊಂಡ್ರೆ, ಆಮೇಲೆ ನಾನು ಹೇಳಿದ್ದಲ್ಲ ಜಾನಕಿ ಅಮ್ಮಾಳ್ ಅಂತ, ಇವರನ್ನ ರಿಸರ್ಚ್ ಬಗ್ಗೆ ಅವರ ರಿಸರ್ಚ್ ಬಗ್ಗೆ ಓದಿದಾಗ ಜಮ್ಮು ಅಲ್ಲಿ ಇರುವ ಟ್ವೆಂಟಿ ಫೈವ್ ತೌಸಂಡ್ ಪ್ಲಾಂಟ್ಸ್ ಇರುವಂಥ ಹರ್ಬೇರಿಯಂಗೆ ಅವರ ಹೆಸರಿಟ್ಟಿದ್ದಾರೆ. ಮ್ಯಾಗ್ನೋಲಿಯಾ ಒಂದು ಒಂದು ಪ್ಲಾಂಟ್ ತಳಿಯ ಹೆಸರೇ ಅವರು. ಅದು ಒಂದೆರಡು ವರ್ಷಗಳ ಸಾಧನೆ ಅಲ್ಲ ಅಲ್ಲ ಅಂದರೆ ಅಷ್ಟು ವರ್ಷಗಳು ಕೂಡ ಆ ಇಂಟ್ರೆಸ್ಟನ್ನು ಇಟ್ಕೊಂಡು ಹೋಗುವಂಥದ್ದು. ಆದರೆ ಮಾತ್ರ ದೊಡ್ಡ ದೊಡ್ಡ ಸಾಧನೆಗಳಾಗ್ಬೋದು, ನೊಬೆಲ್ ಪ್ರೈಸ್ ಸಿಗ್ಬೋದು. ಇವತ್ತಿನ ಮಕ್ಕಳಲ್ಲಿ ಏನಾಗಿದೆ ಅಂದರೆ ಇನ್ಸ್ಟೆಂಟ್ ಸಿಕ್ಬಿಡಬೇಕು. ಮೇಯ್ನಾಗಿ ಬೇಕಾಗಿರೋದು ಒಂದು ಪೇಷನ್ಸ್ ಕೂಡ ಇರಬೇಕಾಗತ್ತೆ ಅನಿಸುತ್ತೆ. ಆ ಪೇಷನ್ಸ್ ಏನಾದರೂ ಇದ್ದಾಗ ನಿಮಗೆ ಐದು ವರ್ಷ ಒಂದು ಪಿ ಎಚ್ ಡಿ ಏನೇ ರಿಸರ್ಚ್ ಅಲ್ಲ, ಪಿ ಎಚ್ ಡಿ ಆದ ನಂತರ ನಾವು ಎಷ್ಟು ವಿಜ್ಞಾನ ಕ್ಷೇತ್ರದಲ್ಲಿ ನಮ್ಮನ್ನು ನಾವು ತ ಅಳವಡಿಸ್ಕೊಳ್ತೀವಿ, ಹಾಂ, ಅಲ್ಲಿ ರಿಸರ್ಚ್ ಆಗ್ತಾ ಹೋಗುತ್ತೆ.
ಅಪ್ಡೇಟ್ ಮಾಡ್ಕೊಳ್ತಾ ಹೋಗ್ತೀವಿ.
ಪಿ ಎಚ್ ಡಿ ಒಂದು ಕ್ವಾಲಿಫಿಕೇಷನ್ ಆಗುತ್ತೆ, ಅದರ ಮುಂದೆ ನಮಗೆ ರಿಸರ್ಚ್ ಮಾಡಬೇಕು. ಅಷ್ಟು ಇಂಟ್ರೆಸ್ಟ್, ಅದರ ಜೊತೆಗೆ ಸಪೋರ್ಟ್ ಇದ್ದರೆ ಖಂಡಿತ ಮುಂದಷ್ಟು ಮುಂದೆ ಒಂದಿಷ್ಟು ನೊಬೆಲ್ ಪ್ರೈಸ್ಗಳು ಕೂಡ ಬರ್ಬೋದು ಅಂತ ಅನಿಸುತ್ತೆ.
ಈಗ ನಾವು ನೋಡಿದ ಹಾಗೇನೆ ಸೈನ್ಸ್ ಒಂದೇ ಅಲ್ಲ, ಟೆಕ್ನಾಲಜಿ ತಾಂತ್ರಿಕ ಕ್ಷೇತ್ರದಲ್ಲಿರಬಹುದು, ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿರಬಹುದು, ಮತ್ತು ಮ್ಯಾಥಮೆಟಿಕ್ಸ್ ಕ್ಷೇತ್ರದಲ್ಲಿ, ಈ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡಬಹುದು ಹೆಣ್ಮಕ್ಳು.
ಹ್ಞೂ ಹ್ಞೂ
ಅದಕ್ಕಾಗಿ ಈ ಒಂದು ದಿನವನ್ನು ನಾವು ಅಬ್ಸರ್ವ್ ಮಾಡ್ತೀವಿ ಅಲ್ವಾ?
ಹೌದು ಹೌದು.
ಸೊ ನೀವಿವಾಗ ನೋಡ್ತೀರಾ ಮಕ್ಕಳಿಗೆ ಬೇಕಾದಷ್ಟು ನೀವು you are making them as future scientist ಅಂತಲೇ ಹೇಳ್ಬೋದು. ವಿಜ್ಞಾನದಲ್ಲಿ ಒಂದು ಆಸಕ್ತಿ, ಕುತೂಹಲ ಹುಟ್ಟಿಸ್ತಾ ಇದ್ದೀರಾ.
ಹಾಂ ಹಾಂ.
ಹೇಗೆ ಅನ್ಸುತ್ತೆ ಆ ಮಕ್ಕಳನ್ನ ನೋಡಿದಾಗ ನಿಮಗೆ?
ಯಾಕೆ ನಾನು ಶುರು ಮಾಡಿದೆ ಅಂತ ಹೇಳಿದರೆ, ಮೊದಲು ನಾನು ಎಮ್ ಎಸ್ ಸಿ ಹಾಗೆ ಇಂಜಿನಿಯರಿಂಗ್ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದೆ. ಎಲ್ಲೋ ಒಂದು ಕಡೆ ತುಂಬ ಮೆಕ್ಯಾನಿಕಲ್ ಆಗಿ ಕಲಿತಾ ಇದ್ದಾರೆ. ಈಗ ನಾವು ಒಂದು ಮಾತು ಹೇಳ್ತಿದ್ದೀವಿ, ಒಂದು ವಿಷಯ ಹೇಳ್ತಿದ್ದಾರೆ ಅಂದರೆ ಕಣ್ಣರಳಿಸಿ ಕೇಳಬೇಕು, ಆವಾಗಲೇ ನಮಗೆ ಅದು ಗೊತ್ತಾಗುತ್ತೆ ಯಾಕೆ ಅವ್ರಿಗೆ ಅದು ಒಂದು ಖುಷಿ ಅಂತ ಅನ್ನಿಸ್ತಿಲ್ಲ ಅಂತ.
ಹ್ಞೂ ಹ್ಞೂ
ಮತ್ತೆ ನಾನು ಟ್ವೆಲ್ತಿಂದ ಹಿಡಿದು ಹಾಗೆ ಥರ್ಡ್ ಸ್ಟ್ಯಾಂಡರ್ಡ್ ತನಕನೂ ಕೆಳಗೆ ಬರ್ತಾ ಬರ್ತಾ ಎಲ್ಲಿ ಆಗ್ತದೆ ಅಂತ. ಇವಾಗ ಏನಂದರೆ ನಾವು ಎಕ್ಸಾಮ್ ಫೋಕಸ್ಡ್ ಆಗಿ, ಮಾರ್ಕ್ಸ್ ಫೋಕಸ್ಡ್ ಆಗಿ ಓದ್ತಾ ಇದ್ದೀವಿ, ಆ ವಿಷಯವನ್ನು ಅರ್ಥನೇ ಮಾಡ್ತಾ ಇಲ್ಲ. ಎಲ್ಲೋ ವಿಜ್ಞಾನ ಪಾಠ ಮಾಡುವಾಗ ವೇನ್ಸ್ ಬಗ್ಗೆ ನಾವು ಮಾತಾಡುವಾಗ, ಇಂಜೆಕ್ಷನ್ ಕೊಡುವಾಗ ಸಿಗೋ ವೇನ್ಸ್ ಅದಕ್ಕೆ ಅದಕ್ಕೆ ಒಂದು ಕನೆಕ್ಷನ್ನೇ ಇಲ್ಲ. ಟೆಕ್ಸ್ಟ್ ಬುಕ್ಕಲ್ಲಿ ಕಲಿತಾ ಇರೋದು ಮನೆಯಲ್ಲಿ ನಿತ್ಯ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬಹುದು, ಅದನ್ನೇ ನಾವು ವಿಜ್ಞಾನದ ಥರ ಆ ಒಂದು ಕನೆಕ್ಷನ್ ಎಲ್ಲೋ ಮಿಸ್ ಆಯಿತು ಅಂತ ಅಂದ್ಕೊಂಡು ಹಾಗೆ ಏಯ್ತ್ ನೈನ್ ಟೆಂತಿಗೆ ಬರುವಾಗ ಕಷ್ಟ ಕಷ್ಟ ಅಂತ ಹೇಳಿ ಬೇಡ ಇದು ವಿಜ್ಞಾನ ಕಷ್ಟ ನನಗೆ ಅಂತ ಅದನ್ನು ಎಂಜಾಯ್ ಮಾಡ್ತಾ ಇಲ್ವೇನೋ ಅಂತ ಆ ರೀತಿಯ ನಾನೊಂದು ಸುಮಾರು ಸ್ಕೂಲ್ ಮಕ್ಕಳನ್ನೆಲ್ಲ ಅಬ್ಸರ್ವ್ ಮಾಡಿ, ಇಲ್ಲ ಇದು ಚಿಕ್ಕ ಮಕ್ಕಳಲ್ಲಿ ಆ ಒಂದು ಇಂಟ್ರೆಸ್ಟನ್ನು ಬೆಳೆಸಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದೆ.
ಹ್ಞೂ ಈಗ ನಮಗೆ ಪಾಠ ಹೇಳ್ಕೊಡುವಾಗ ಎಷ್ಟು ಸುಲಭವಾಗಿ ಪಾಠ ಹೇಳ್ಕೊಡೋರು ಟೀಚರ್ಸ್. ರೈಟ್ ಥಂಬ್ ರೂಲ್ ಇರಬಹುದು, ಆ ಕನೆಕ್ಷನ್ಸ್ ಇರ್ಬೋದು.
ಹೌದು,
ಹೇಳುವಾಗ ಆ ಬೆಟ್ಟು ಹಿಡ್ಕೊಂಡು, ಥಂಬ್ ಹಿಡ್ಕೊಂಡು, this is how this is the way the electricity goes, ನಿನ್ನ ಇಂಡೆಕ್ಸ್ ಫಿಂಗರ್ ಯಾವ ಕಡೆಗಿದೆ ನೋಡು, ಥಂಬ್ ಎಲ್ಲಿದೆ ನೋಡು.
ಕರೆ,
ಬಟ್ ನಾವೇನು ಅನ್ಕೊಂತೀವಿ ಈಗಿನ ಕಾಲದಲ್ಲಿ, ಆಗ ನಮಗೆ ಗೈಡ್ ಮಾಡೋರು ಇರಲಿಲ್ಲ.
ಹೌದು, ಹಾಂ ಹಾಂ ಹಾಂ
ನನಗೆ ಆಸಕ್ತಿ ಇದ್ರೂ ಇಂತಿಂಥ ದಾರಿಗೆ ಹೋಗಬಹುದು, ಲ್ಯಾಕ್ ಆಫ್ ಇನ್ಫಾರ್ಮೇಷನ್ ಅವಾಗ ಅಂತ.
ಹೌದು, ಹಾಂ.
ಈಗ there is ocean of information, still guides are lacking ಅನ್ಸುತ್ತಾ?
ಓಷನ್ ಆಫ್ ಇನ್ಫಾರ್ಮೇಷನ್ ಅದು ಕ್ರಿಯೇಟ್ಸ್ ಲಾಟ್ ಆಫ್ ಕನ್ಫ್ಯೂಷನ್, ಅದು ಒಂದು ಪ್ರಾಬ್ಲಮ್ ಅನಿಸುತ್ತೆ ನನಗೆ. ಇನ್ನೊಂದು ಏನಂತ ಹೇಳಿದ್ರೆ, ಎಲ್ಲವನ್ನ ನಾವು ಪಿಕ್ಚರೈಸ್ ಮಾಡಿ ತೋರಿಸ್ತಾ ಇರೋದು, ಎನಿಮೇಟೆಡ್ ಆಗಿ ತೋರಿಸ್ತಾ ಇರೋದು. ಈಗ ನಮಗೆ ಚಿಕ್ಕವರಿರುವಾಗ ಒಂದು ಕತೆ ಹೇಳಿದರೆ, ಒಂದೂರಲ್ಲೊಬ್ಬ ಕಾಡ ರಾಜ ಇದ್ದ ಅಂತೆ ಅಂದಾಗ ನಾವು ಓ ಒಂದು ಕಾ ರಾಜ ಅದನ್ನು ಯೋಚನೆ ಮಾಡ್ತಾ ಇದ್ವಿ. ಈಗ ಮಕ್ಕಳಿಗೆ ನಮಗೆ ಅದು ಯೋಚನೆ ಮಾಡಲಿಕ್ಕೆ ಬರ್ತಾ ಇಲ್ಲ. ಅದನ್ನು ನಾನು ತುಂಬ ನೋಡ್ತಾ ಇದ್ದೀನಿ. ನೀವೊಂದು ವಿಜುವಲೈಸ್ ಮಾಡಿ ಅಂತ ಹೇಳಿದ್ರೆ ಅವರಿಗೆ ಬರ್ತಾನೇ ಇಲ್ಲ.
ಅದು ಎಲ್ಲವನ್ನ ನಾವೀಗ ಸ್ಕ್ರೀನಲ್ಲಿ ತೋರಿಸ್ತಾ ಇರೋದು. ಅದರ ಬದಲು ನಾವು ನಿತ್ಯ ಜೀವನದಲ್ಲಿ ತೋರಿಸಿದ್ರೆ ಆಗ್ತಾ ಇತ್ತು. ಈಗ ನೀವು ಎಷ್ಟೋ ವರ್ಷದ ಹಿಂದೆ ಕಲ್ತಾ ಇರುವ ರೈಟ್ ಹ್ಯಾಂಡ್ ಥಂಬ್ ರೂಲ್ ಇವತ್ತಿಗೂ ನಿಮಗೆ ನೆನಪಿದೆ ಅಂತ ಹೇಳಿದರೆ, ನನಗನ್ಸಿರೋದು ಆಗ ನಮ್ಮ ಟೀಚರ್ ಪಾಠ ಮಾಡಿರೋದನ್ನ ಇವತ್ತು ಒಂದ್ಸಲ ನೋಡಿದರೆ ನಮ್ಗೆ ನೆನಪಿರುತ್ತೆ. ಒಂದೊಂದು ಟರ್ಮ್ ಅಂತ ಮಾಡಿಬಿಟ್ಟು ಆಮೇಲೆ ಅದು ನನ್ನ ಯಾವಾಗಲೂ ಹೇಳ್ತೀನಿ, ಯಾಕೆ ಡಿಲೀಟ್ ಬಟನ್ ಪ್ರೆಸ್ ಮಾಡಿಬಿಡ್ತೀರಾ ಬ್ರೈನಲ್ಲಿ, ಆ ಇನ್ಫಾರ್ಮೇಷನೇ ನೆನಪ ಸಿಗ್ತಾ ಇಲ್ಲ.
Correct correct
ಆಮೇಲೆ ನಮಗೆ ಒಂದು ಕ್ವೆಶನ್ ಬಂತು, ಏನೋ ಒಂದು ಕ್ವೆಶನ್ ಬಂದರೆ ಅಂದರೆ ನೆಕ್ಸ್ಟ್ ಡೇ ನಮ್ಮ ಟೀಚರ್ ಬರೋ ತನಕ ನಾವು ಕಾಯ್ತಾ ಇದ್ವಿ ಅದೇನು, ಅಥವಾ ಅಥವಾ ಪುಸ್ತಕಗಳನ್ನು ಓದ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಎಷ್ಟು ಜನರ ಮನೆಯಲ್ಲಿ ಪುಸ್ತಕಗಳಿವೆ, ಎಷ್ಟು ಜನ ಮಕ್ಕಳು ಪುಸ್ತಕ ಓದ್ತಾರೆ.
ಹ್ಞೂ
ಏನಾದರೂ ಕ್ವೆಶನ್ ಕೇಳಿದರೆ ಕ್ಲಾಸಲ್ಲೇ ಮೊಬೈಲ್ ಇದ್ದರೆ ಅದನ್ನೇ ಓಪನ್ ಮಾಡಿ ಆನ್ಸರ್ ಸಿಗುತ್ತೆ. ಎಷ್ಟು ಬೇಗ ಅವ್ರಿಗೆ ಇನ್ಫಾರ್ಮೇಷನ್ ಸಿಗ್ತಾ ಇದೆ ಅಷ್ಟು ಬೇಗ ಮರೀತಾ ಇದ್ದಾರೆ. ಸೊ ಅದು ಕೂಡ ಆಗಬಾರ್ದು ಅಂತ ಅನಿಸುತ್ತೆ ನನಗೆ. ಪುನಃ ಈ ಸ್ಕ್ರೀನ್ ಇವೆಲ್ಲ ಬಿಟ್ಟು ಪುಸ್ತಕಗಳ ಬಗ್ಗೆ ಅದನ್ನು ಪ್ರೀತಿಸುವಂಥದ್ದು ದಿನನಿತ್ಯದಲ್ಲಿ ನಮಗೆಲ್ಲ ನಿಜವಾಗಿ ತೋರಿಸ್ತಾ ಇದ್ರು. ಇವಾಗ ಪೆರಿಮೀಟರ್ ಏರಿಯಾ ಸುತ್ತಳತೆ ಎಲ್ಲ ಹೇಳಿದರೆ ಮಕ್ಕಳಿಗೆ ಅರ್ಥನೇ ಆಗ್ತಿಲ್ಲ.
correct
ಆಗ ಎಲ್ಲ ವಾಲಿಬಾಲ್ ಕೋರ್ಟು ಅದಕ್ಕೆಲ್ಲ ಲೈನ್ ಹಾಕೋದು ಕೂಡ ಮಕ್ಕಳೇ ಇರ್ತಾ ಇದ್ರು. ಸೊ ಅವೆಲ್ಲ ನಮ್ಗೆ ಅಲ್ಲಿ ಗೊತ್ತಾಗ್ತಿತ್ತು. ಅಂಗಡಿಗೆ ಹೋಗ್ತಾ ಇದ್ವಿ, ತರ್ತಾ ಇದ್ವಿ ಐಟಮ್ಗಳನ್ನು. ಅಲ್ಲಿ ಇಲ್ಲಿ ಮನಿ ಚಾಪ್ಟರ್ ಅಂದರೆ ಒಂದು ದೊಡ್ಡ ವಿಷಯ ಮಕ್ಕಳಿಗೆ, ಕಷ್ಟ ಅಂತ ಅನ್ನಿಸ್ತದೆ.
correct why it is in squares, why it is not normal digit ಅಂತ ಯೋಚನೆ ಮಾಡ್ತಾ ಇದ್ವಿ.
ಹಾಂ, ಅವರಿಗೆ ಎಲ್ಲಿಯ ಎಲ್ಲಿಯ ತನಕ ಅಂದರೆ ನಾನು ಮಕ್ಕಳು ಕೇಳುವಾಗ ನಿಮ್ಮ ಮನೆ ಹ ಡೋರ್ ಇದೆಲ್ಲ ಎಷ್ಟು ಹೈಟ್ ಇರಬಹುದು ಅಂತ ಕೆಲವು ಮಕ್ಕಳು ಹೇಳೋದು one point five feet, six metre. ಅಂದರೆ ಒನ್ ಪಾಯಿಂಟ್ ಫೈವ್ ಫೀಟ್ ಅನ್ನೋದು ಎಷ್ಟು, ಇದೆಷ್ಟು ಅನ್ನುವ ಕಲ್ಪನೆಯೇ ಇಲ್ಲ. ಅದೆಲ್ಲ ಒಂದು ನಂಬರ್ ಆಗಿ ಪುಸ್ತಕದಲ್ಲಿದೆ. ಸೊ ಯಾವಾಗಲೂ ಅದೊಂದು ತ್ರೀ ಡಿ ಆಗಿ ಕನ್ವರ್ಟ್ ಆಗಿ ರಿಯಾಲಿಟಿಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ.
ಬಟ್ ನಾವು ನೋಡೋ ಹಾಗೆ ನಮ್ಮ ಕಾಲದಲ್ಲಿ ನಮ್ಮಪ್ಪ ಅಮ್ಮನಿಗೆ ಮಕ್ಕಳು ಏನು ಓದ್ತಿದ್ದಾರೆ ಅಂತ ಕೇಳಿದ್ರೆ ಯಾವ ಕ್ಲಾಸು ಅಂತ ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಎಷ್ಟನೇ ಸ್ಟ್ಯಾಂಡರ್ಡ್ ಅಂತ ಉತ್ತರ ಹೇಳ್ತಿದ್ರು. ಈಗಿನವ್ರಿಗೆ ಮಕ್ಳಿಗೆ ಗೊತ್ತಿರುತ್ತೋ ಇಲ್ವೋ, parents are more interested in the child's future ಅಲ್ವಾ?
ಹೌದು ಹೌದು ಹೌದು,
ಹಾಗಿದ್ದಾಗ ಇಷ್ಟರ ಮಟ್ಟಿಗಿನ ಸಪೋರ್ಟ್ ಸಿಸ್ಟಮ್ ಇದ್ರೂ ಕೂಡ ಈಗ ನಾವು ಬರೀ ನೆಗೆಟಿವ್ಸ್ ಬಗ್ಗೆ ಯೋಚನೆ ಮಾಡೋದಕ್ಕಿಂತ what can be done, what is the positive angle output to it ಅಂತ ಯೋಚನೆ ಮಾಡಿದಾಗ ಇಷ್ಟರ ಮಟ್ಟಿಗೆ ಪೇರೆಂಟ್ ಸಪೋರ್ಟ್ ಇರುವಾಗ why the scientist are not emerging ಅಂತ.
correct. ಸಿ, ಪೇರೆಂಟ್ಸ್ ಸಪೋರ್ಟ್ ಇದೆ ಯಾವುದಕ್ಕೆ ಅನ್ನೋದು ನಾವು ಯೋಚನೆ ಮಾಡಬೇಕು.
ಹ್ಞೂ
ಎಷ್ಟೋ ಜನಕ್ಕೆ ಅದು ಮಾರ್ಕ್ಸ್ ಬರಬೇಕು, ಮಾರ್ಕ್ಸ್ ಒಂದು ಲೆಕ್ಕಕ್ಕೆ ನಮಗೆ ಬೇಕು. ಸೈಂಟಿಸ್ಟ್ ಆಗಬೇಕು ಅಂದರೆ ನಾನು ಹೇಳಿದ ಹಾಗೆ ಪಿ ಯು ಸಿ ಆದಮೇಲೆ ಬೇಸಿಕ್ ಸೈನ್ಸನ್ನು ತಗೊಂಡು ಆಮೇಲೆ ಎಮ್ ಎಸ್ ಸಿ ಮಾಡಬಹುದು, ಅಥವಾ ಇಂಜಿನಿಯರಿಂಗ್ ಫೀಲ್ಡಿಗೆ ಹೋಗಿ ಕೂಡ ಮತ್ತೆ ಕೂಡ ಅವರು ರಿಸರ್ಚ್ ಫೀಲ್ಡಿಗೆ ಬರೋದಕ್ಕೆ ಸಾಧ್ಯ ಇದೆ. ಅಷ್ಟು ವರ್ಷ ಪೇರೆಂಟ್ಸ್ ವೆಯ್ಟ್ ಮಾಡ್ತಾರೆ. ಅಷ್ಟು ವರ್ಷ ಆದ ಮೇಲೆ ಅವರಿಗೆ ಅಂದರೆ ರಿಸರ್ಚ್ ಫೀಲ್ಡಿಗೆ ಆಗೋದು. ಏನಂದರೆ ಹೆಚ್ಚಾಗಿ ಇಂಜಿನಿಯರಿಂಗ್ ಹೋಗು, ಮೆಡಿಕಲ್ ಹೋಗು, ಈ ರೀತಿಯ ಪ್ರೆಷರ್ ಇದೆಯಾ?
even in medical field there is scope for research.
ಹಾಂ, ಅಂದರೆ ಹಾಂ ನಮಗೆ ಏನಾದರೂ ಒಂದು ಕಡೆ ನಾವು ಸ್ಯಾಲ್ರಿಗೆ ಫಿಕ್ಸ್ ಆಗದೆ ಇಲ್ಲ, ನನಗೆ ಆ ಮಕ್ಕಳ ಇಂಟ್ರೆಸ್ಟ್ ಏನಿದೆ, ಪ್ಯಾಷನ್ ಕಡೆಗೆ ಎಷ್ಟು ಜನ ಪೇರೆಂಟ್ಸ್ ಬಿಡ್ತಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ.
ಬಟ್ ಒಂದೇನೆಂದರೆ ಇವತ್ತಿನ ದಿನಗಳಲ್ಲಿ ನಾವು ನೋಡೋ ಹಾಗೆ ಮಕ್ಕಳು ಸ್ವತಂತ್ರರಾಗ್ತಿದ್ದಾರೆ. ಸ್ವೇಚ್ಛೆ ಕಡೆಗೆ ಬಿಡ್ದಿರ ಸ್ವತಂತ್ರತೆ ಕೊಟ್ಟಾಗ ಸ್ವೇಚ್ಛಾಚಾರಕ್ಕೆ ಬೇಡ, ಸ್ವತಂತ್ರತೆಗೆ ಅವರನ್ನು ಬಿಟ್ಕೊಟ್ಟಾಗ ಬಹುಶಃ ನಾವು ಬರೋ ದಿನಗಳಲ್ಲಿ ಹೆಚ್ಚು ಹೆಚ್ಚು ಹೆಣ್ಮಕ್ಳು ಈ ಒಂದು ಕೆರಿ ಈಗ ಕೆರಿಯರ್ ಓರಿಯೆಂಟೆಡ್ ಆಗಿರುವಂಥ ಹೆಣ್ಮಕ್ಳನ್ನು ನಾವು ನೋಡ್ತಿದ್ದೀವಿ.
ಹ್ಮ್ ಹ್ಮ್ ಹೌದು ಹೌದು.
ಹಾಗಿದ್ದಾಗ ಇಂಥ ಒಂದು ಕ್ಷೇತ್ರದಲ್ಲಿ, ಅಂದರೆ ನಮ್ಮ ಆರ್ಥಿಕ ಪ್ರಗತಿಗೆ ಕಾರಣವಾಗುವಂಥ ಈ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಹೆಣ್ಮಕ್ಳನ್ನ ನೋಡೋ ಸಾಧ್ಯತೆ ಇರುತ್ತೆ ಅಂತ ಅನ್ಸುತ್ತೆ.
ಹ್ಮ್ ಹೌದು, ಖಂಡಿತ ಖಂಡಿತ.
ಆ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಹೋದಾಗ ಈಗಿನ ಮಕ್ಕಳು ನಾವು ಸೈನ್ಸ್ ಬಗ್ಗೆ ತಿಳ್ಕೊಳ್ಬೇಕು, ಒಂದು ಆ ಕುತೂಹಲ ಹುಟ್ಟಿಸ್ಕೊಳ್ಬೇಕು ಅಂದರೆ ಏನೇನು ಅವೈಲಬಲ್ ಇದೆ ಕೋರ್ಸಸ್ಸು, ಆ ಥರ ಏನಾದರೂ?
ಹ್ಮ್ ಅಂದರೆ ಈಗ ಚಿಕ್ಕ ಏಜಲ್ಲಿನೇ ಅವರಿಗೆ ಇಂಟ್ರೆಸ್ಟ್ ಬರೋದಕ್ಕೆ ತುಂಬ ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳು ಕೂಡ ಕೆಲವೆಲ್ಲ ಪ್ರೋಗ್ರಾಮನ್ನು, ಸಮ್ಮರ್ ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಒಂದ್ಸಲ ಗ್ರ್ಯಾಜುಯೇ ಅಂದರೆ after the P U C ಅಂತ ಹೇಳಿದರೆ ವಿಂಟರ್ ಸ್ಕೂಲ್ ಸಮ್ಮರ್ ಕ್ಯಾಂಪ್ ಅಂತ ಎಲ್ಲ ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳಲ್ಲಿ, ಈಗ ಐಯುಕಾ ಇರ್ಬೋದು, I E ಇರ್ಬೋದು, ಯಾವುದ್ರಲ್ಲಿನೂ ಅವರನ್ನು ಆ ಚಿಕ್ಕ ಏಜಲ್ಲಿ ರಿಸರ್ಚ್ ಏನು, ಇನ್ಸ್ಟಿಟ್ಯೂಟ್ ಏನು ಅನ್ನೋದನ್ನು ಪರಿಚಯಿಸ್ತಾ ಇದ್ದಾರೆ. ಜವಾಹರ್ಲಾಲ್ ನೆಹರು ಪ್ಲಾನೆಟೇರಿಯಂ ಅವರು ಕೂಡ ರೀಪ್ ಅಂತ, ರಿಸರ್ಚ್ ಎಜುಕೇಷನಲ್ ಅಡ್ವಾನ್ಸ್ಮೆಂಟ್ ಪ್ರೋಗ್ರಾಮ್ ಅಂತ, ರಿಸರ್ಚ್ ಅಂದರೆ ಏನು, ಹೇಗಿರುತ್ತೆ, ಏಕೆಂದರೆ ಕೆಲವು ಸಲ ರಿಸರ್ಚ್ ಅಂದರೆ ತುಂಬ ಒಂದು ಫ್ಯಾಂಟಸಿ ಥರ ಓ ಅಂತ ಅಂದ್ಕೊಂಡಿರ್ತಾರೆ, ಅಥವಾ ತುಂಬ ಕಷ್ಟ ಅಂತ ಅಂದ್ಕೊಂಡಿರ್ತಾರೆ.
ಹ್ಞೂ
ಅವೆರಡರೂ ಅಲ್ಲ, ರಿಯಾಲಿಟಿ ಏನು ಅಂತ ತೋರಿಸುವಂತಹ ತುಂಬ ಪ್ರೋಗ್ರಾಮ್ಗಳು ಕೂಡ ಇದೆ. ಸೊ ಯಾವುದೇ ಕ್ಷೇತ್ರ ನೀವು ಫಿಸಿಕ್ಸ್ ಆಗ್ಬೋದು, ಕೆಮಿಸ್ಟ್ರಿ ಆಗ್ಬೋದು, ಬಯೋಸೈನ್ಸ್ ಆದರೂ ತೊಗೊಂಡ್ರೆ ಬೇಕಾದಷ್ಟು ರಿಸರ್ಚ್ ಮಾಡುವಂತಹ ಅವಕಾಶಗಳು ಇವತ್ತಿಗೆ ಇದೆ. ಹಾಗೆ ಮಹಿಳೆಯರು, ಸೊ ಡಿ ಎಸ್ ಟಿ ಅವರ ಕಡೆಯಿಂದ ಕೂಡ ವುಮೆನ್ ಸೈಂಟಿಸ್ಟ್ ಸ್ಕೀಮ್ ಅಂತ ಇದೆ. ಅಂದರೆ ಈಗ ಇಪ್ಪತ್ತೇಳು ವಯಸ್ಸಿಂದ ಐವತ್ತೇಳು ವಯಸ್ಸಿನ ಯಾರಿಗಾದ್ರೂ ಇಂಡಿಪೆಂಡೆಂಟ್ ಆಗಿ ನಾವು ರಿಸರ್ಚ್ ಮಾಡಬೇಕು ಅಂದರೆ ರಿಸರ್ಚ್ ಪ್ರಪೋಸಲ್ನ ಗೌರ್ಮೆಂಟ್ಗೆ ಕೊಟ್ಟರೆ ಅವರು ಕೂಡ ಆ ರಿಸರ್ಚ್ ಮಾಡೋದಕ್ಕೆ ಫಂಡ್ ಕೂಡ ಮಾಡ್ತಾರೆ, ಸ್ಕಾಲರ್ಶಿಪ್ಸ್ಗಳು ಕೂಡ ಇರುತ್ತೆ. ಅಂತಹ ಅವಕಾಶಗಳು ಬೇಕಾದಷ್ಟು ಇದೆ. ಸೊ ಅದು ಒಂದು ಒಂದು ಏನಂದರೆ ಆ ಕಮಿಟ್ಮೆಂಟಿಂದ ನಾವು ಅದರ ಹತ್ರ ಹೋದರೆ ಖಂಡಿತ ಮುಂದಿನ ವರ್ಷಗಳಲ್ಲಿ ಮಹಿಳಾ ವಿಜ್ಞಾನಿಗಳನ್ನು ಇನ್ನಷ್ಟು ಜಾಸ್ತಿ, ಇವಾಗಲೂ ಇದ್ದಾರೆ, ಇನ್ನಷ್ಟು ಜಾಸ್ತಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ.
ಮುಖ್ಯವಾಗಿ ನಮಗೆ ಬೇಕಿರೋದೇನು ಅಂತಂದರೆ, ಎಲೆಯ ಬಣ್ಣ ಯಾಕೆ ಹಸಿರು ಅಂತ ಕ್ವಶನ್ ಕೇಳ್ತಾ ಇದ್ರು. ಆಮೇಲೆ ಈ ಹೂವಿನ ಬಣ್ಣ ಯಾಕೆ ಕೆಂಪು, ಇದರಲ್ಲಿ ಏನಿದೆ, what is it that creating the redness in the flower, ಆ ಆ ಒಂದು ಕುತೂಹಲ, ಆ ನೋಡುವಂಥ ಕಣ್ಣುಗಳು ಬೇಕಾಗಿದೆ, ಕೇಳುವಂಥ ಕಿವಿಗಳು ಬೇಕಾಗಿದೆ.
ಹಾಂ, curiosity. ಹೌದು, ಅದಕ್ಕೆ ಉತ್ತರ ಹೇಳುವಂತಹ ಟೀಚರ್ಸ್ ಕೂಡ ಬೇಕು. ಇಲ್ಲ ಇದು ಎಕ್ಸಾಮಿಗೆ ಬರೋದಿಲ್ಲ, ಇದು ನೀನು ಓದೋದು <laughs> ಓದೋದು ಬೇಡ.
ಹ್ಞೂ ಕರೆಕ್ಟ್, ತುಂಬ ಒಳ್ಳೆ ಪಾಯಿಂಟ್ ನೀವು ಹೇಳಿದ್ದು.
ಎಷ್ಟೋ ಜನ ಪೋರ್ಷನ್ ಡಿಲೀಟೆಡ್ ಮ್ಯಾಮ್, ಬೇಡ ಇದು ನಮಗೆ ಅಂತ ಹೇಳ್ತಾರೆ. ಹಾಗಲ್ಲ, ಅದು ಒಂದು ವಿಜ್ಞಾನವನ್ನು ಅಥವಾ ಮ್ಯಾಥಮ್ಯಾಟಿಕ್ಸನ್ನು ಒಂದು ಸಮಗ್ರವಾಗಿ ಅರ್ಥ ಮಾಡ್ಕೊಳ್ಳುವಂತಹ ಒಂದು, ನಾನು ಅದನ್ನೇ ಹೇಳ್ತೇನೆ, ಪ್ರಶ್ನೆ ಕೇಳೋದೇ ಮರ್ತೋಗಿದೆ. ನಾವು ಕ್ವಶನಿಗೆ ಉತ್ತರ ಬರಿತೀವಿ, ಎಷ್ಟೊಂದು ಸಲ ನಾವು ಎಕ್ಸಸೈಸ್ ಮಾಡ್ತೀವಿ, ಒಂದು ಚಾಕ್ ಪೀಸ್ ನೋಡಿದಾಗ ಎಷ್ಟು ಕ್ವಶನ್ಸ್ಗಳು ಬರುತ್ತೆ. ತುಂಬ ನೀವು ಹೋಗ್ತಾ ಇರೋ ಹಾಗೆ ಹೈಯರ್ ಸ್ಟ್ಯಾಂಡರ್ಡ್ಸ್ಗೆ ಹೋದಾಗ ಆ ಕ್ವಶನ್ಸ್ಗಳು ಬ ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಕ್ಚುಲಿ ಜಾಸ್ತಿ ಆಗಬೇಕಿತ್ತು. ಚಿಕ್ಕ ಮಕ್ಕಳಲ್ಲಿ ತುಂಬ ಇರುತ್ತೆ ಪ್ರಶ್ನಿಸುವ ಮನೋಭಾವ.
ಆ ಒಂದು ವಿಷಯದ ಸ ಇದೇನಿದೆ ಮೇನ್ ದೃಷ್ಟಾಂತ ಏನಿದೆ, what is it that is me creating that subject, ಆ ವಿಷಯವನ್ನು ನಾವು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ನಮ್ಮಲ್ಲಿರಬೇಕು.
ಹಾಂ,
ಜಸ್ಟ್ ಏನೋ ಮಗ್ ಮಾಡಿಬಿಟ್ಟು Scoring calculus, you study well you will score marks.
ಈಗ
ನಾಲ್ಕು ಕ್ಯಾಲ್ಕುಲಸ್ ಅಟೆಂಡ್ ಮಾಡಿದ್ರೆ ನಿಂಗೆ ನಲ್ವತ್ತು ಮಾರ್ಕ್ಸ್ ಬಂತು ಅಂತ ಲೆಕ್ಕ.
ಹಾಗೆ ಆಗದೆ ಆ ಮಾರ್ಕ್ಸ್ ಬೌಂಡ್ರಿಯಿಂದ ಹೊರಗೆ ಬಂದು ಆ ಮಕ್ಕಳಲ್ಲಿ ಆ ಇರೋ ಕುತೂಹಲವನ್ನು, ಕ್ಯೂರಿಯಾಸಿಟಿನ, ಅದನ್ನು ಎಸ್ಪೆಷಲಿ ಮಾಡಬೇಕಾಗಿರೋದು ಪ್ರೈಮರಿ ಟೀಚರ್ಸ್. ಈಗ ನಾವು ಏನು ಈ ದಿನದ ಬಗ್ಗೆ ಮಾತಾಡ್ತಿದ್ದೀವಿ, ನನಗೆ ಅಂತಹ ಫ್ಯಾಷನೇಟ್ ಟೀಚರ್ಸ್, ಅದು ಕೂಡ ಎಸ್ಪೆಷಲಿ ವುಮೆನ್, ಏಕೆಂದರೆ ಬೆಸ್ಟ್ ಲ್ಯಾಬ್ರೇಟ್ರಿ ಸೈನ್ಸನ್ನು ಕಲಿಬೇಕು ಅಂದರೆ ಮನೆಯ ಅಡುಗೆ ಮನೆ ಅಂತ ನಂಗೆ ಅನಿಸುತ್ತೆ. ಅಲ್ಲಿಂದನೇ ವಿಜ್ಞಾನ ಶುರುವಾಗಬೇಕು ಅಂತ.
ಆ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ ಸಾಧ್ಯವಾದಷ್ಟು ಮಕ್ಕಳಲ್ಲಿ.
ಹಾಂ, ನನ್ನ ನನಗೆ ಸಾಧ್ಯವಾದಷ್ಟು ನನ್ನ ಒಂದು ಪರಿಮಿತಿಯಲ್ಲಿ ಇನ್ನಷ್ಟು ಮಾಡೋ ಯೋಚನೆಗಳು ಕೂಡ ಇದೆ, ಸಾಧ್ಯವಾದಷ್ಟು ಮಾಡ್ತಾ ಇದ್ದೀನಿ.
ಈಗ ನೀವು ಮಕ್ಕಳಲ್ಲಿ ಆ ಸೈಂಟಿಫಿಕ್ ಇದನ್ನು ಹುಟ್ಟಾಕಕ್ಕೆ ಮಾಡುವಂಥ ಕೆಲವೊಂದು ಅಂಶಗಳು ಹೇಳ್ಬೋದಾ?
ನೀರನ್ನು ತೊಗೊಂಡು ಬಂದಿಡ್ತಾರೆ ಸಿಂಪಲಾಗಿ. ಆ ಬಾಟ್ಲಲ್ಲಿ ಕೋಲ್ಡ್ ವಾಟರ್ ಆದಮೇಲೆ ಹನಿಗಳೆಲ್ಲ ಬರುತ್ತೆ. ಇದು ಯಾಕೆ ಬರುತ್ತೆ ಅಂತ ಅವರು ಯೋಚನೆ ಮಾಡಿರಲ್ಲ. ಕೆಲವ್ರು ಏನು ಮಾಡ್ತಾರೆ, ಆ ಬಾಟಲಲ್ಲಿ ಆ ಬಾಟ್ಲ್ ಐಸ್ ಮೆಲ್ಟಾಗಿ ಬರುತ್ತೆ ಅಂತ ಹೇಳ್ಬಿಡ್ತಾರೆ. ಇಲ್ಲ ಅದು ಹೀಗೆ ಬರುತ್ತೆ, ಅದನ್ನು ಎಕ್ಸ್ಪ್ಲೇನ್ ಮಾಡಿದಾಗ ಓ ನಾವಿದು ಕಂಡೆನ್ಸೇಷನ್, ಎವಾಪರೇಷನ್ ಇದೆಲ್ಲ ಕಲ್ತಿದ್ದೀವಿ ಅಂತ ಅವರಿಗೆ ಅನಿಸುತ್ತೆ. ಆಮೇಲೆ ಮನೆಯ ಲೈಟ್ಗಳಿರ್ಬೋದು, ಮನೆಯದು ಮೊನ್ನೆ ಮಾತಾಡ್ತಾ ಎಲೆಕ್ಟ್ರಿಸಿಟಿ ಬಗ್ಗೆ ಮಾತಾಡುವಾಗ ಮನೆಯ ಸ್ವಿಚ್ ಬೋರ್ಡ್ ಫ್ಯೂಸ್ ಬಗ್ಗೆ ಗೊತ್ತೇ ಇಲ್ಲ ಅವರಿಗೆ, ನೋಡೇ ಇಲ್ಲ. ಅದನ್ನು ನಿಜವಾಗಿಯೂ ತೋರಿಸ್ತಾ ಅದು ಯಾಕೆ ಮಾಡ್ತಿದ್ದೀವಿ. ನಾನು ಪಾಠ ಮಾಡುವಾಗ ಯಾವುದನ್ನು ವಿಷಯ ಹೇಳಲ್ಲ, ಕ್ವೆಶನ್ಸನ್ನು ಅವ್ರ ಹತ್ರ ಹುಟ್ಟಿಸ್ತಾ ಹುಟ್ಟಿಸ್ತಾ ಆ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಬಹುಶಃ ಬರೋ ದಿನಗಳಲ್ಲಿ ಶ್ರೀಲತಾ ಅವ್ರ ಕಡೆಯಿಂದ ಒಂದೆರಡು ಸೈಂಟಿಸ್ಟ್ ಹೆಣ್ಮಕ್ಳು ಬರ್ಬೋದು ಅನ್ಸುತ್ತೆ.
ನನಗೆ ಮಾಡಬೇಕು ಅನ್ನೋ ಆಸೆ ಇತ್ತು, ಆಗಲಿಲ್ಲ. ಸೊ ಅಟ್ಲೀಸ್ಟ್ ಫ್ಯೂಚರಲ್ಲಿ ಒಂದಿಷ್ಟು ಜನನಾದರೂ ಮಾಡಬೇಕು ಅಂತ ಇದೆ, ನೋಡೋಣ.
ಒಳ್ಳೆಯದು ಶ್ರೀಲತಾ ಅವರೇ, ಇವತ್ತಿನ ದಿವಸ ನಮ್ಮ akashavani ಗೆ ಬಂದು ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಜ್ಞಾನ ಕ್ಷೇತ್ರದಲ್ಲಿ ಇರುವಂಥ ಮಹಿಳೆಯರ ಬಗ್ಗೆ ಒಂದಿಷ್ಟು ಬೆಳಕು ಚೆಲ್ಲೋದ್ರ ಜೊತೆಗೆ ವಿಜ್ಞಾನ ಕ್ಷೇತ್ರಕ್ಕೆ ಮಹಿಳೆಯರು ಹೇಗೆ ಬರಬಹುದು ಅನ್ನೋ ಬಗ್ಗೆ ಮಾಹಿತಿ ಕೂಡ ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಕೇಳುಗರೆ, ಈಗಾಗಲೇ ಹೇಳಿದ ಹಾಗೆ ಇವತ್ತು ಫೆಬ್ರವರಿ ಹನ್ನೊಂದು International Day of Women and Girls in Science. ವಿಜ್ಞಾನ ಕ್ಷೇತ್ರದಲ್ಲಿ ಬರುವ ದಿನಗಳಲ್ಲಿ ಮತ್ತಷ್ಟು ಮಹಿಳೆಯರನ್ನ ನೋಡೋಣ ಅಂತ ಆಶಿಸ್ತಾ ಇವತ್ತು ನಮ್ಮ ಜೊತೆಗಿದ್ದ ಶ್ರೀಲತಾ ಅವರಿಗೆ ವಿದಾಯ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.